ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ಈ ಸೋಫಾ ಹಾಗೂ ಸೋಫಾ ಕವರನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಮೊದಲು ನಾವು ಸೋಫಾದ ಕವರನ್ನು ತೆಗೆಯೋಣ. ಈ ಸೋಫಾ ಕವರ್ ಒಳಗಡೆ ಇನ್ನೊಂದು ಬ್ಲ್ಯಾಕ್ ಕಲರಿನ ಬಟ್ಟೆಯನ್ನು ಕೊಟ್ಟಿದ್ದಾರೆ, ತೆಳುವಾದಂತಹ ಬಟ್ಟೆ. ಈ ಮೇಲ್ಗಡೆಯ ಕವರನ್ನು ನಾನು ತೆಗಿತಾ ಇದ್ದೇನೆ ವಾಶ್ ಮಾಡಲಿಕ್ಕೆ. ನಂತರ ನಾನು ಈ ಸ್ಪಂಜುಗಳನ್ನೆಲ್ಲ ಬಿಸಿಲಿಗೆ ಒಣಗಿಸ್ಲಿಕ್ಕೆ ಇಡ್ತೀನಿ. ಯಾಕಂದರೆ ಇದರಲ್ಲಿ ಏನಾದರೂ ಡಸ್ಟ್ ಏನಾದರೂ ಇದ್ದರೆ ಅಥವಾ ಕೆಲವೊಂದು ಕ್ರಿಮಿ ಕೀಟಗಳೇನಾದರೂ ಇದ್ದರೆ ಆ ಬಿಸಿಲಿನಿಂದ ಏನಾಗುತ್ತೆ, ಇದು ಸಂಪೂರ್ಣವಾಗಿ ಹೋಗುತ್ತವೆ. ಹೀಗಾಗಿ ನಾನು ಬಿಸಿಲಿಗೆ ಇದನ್ನು ಒಣಗಿಸ್ಲಿಕ್ಕೆ ಹಾಕಿಡ್ತೀನಿ. ಇಲ್ಲಿ ನಾನು ಒಂದು ಬಕೆಟಲ್ಲಿ ಸ್ವಲ್ಪ ನೀರನ್ನು ತೆಗೆದಿದ್ದೀನಿ. ನಂತರ ಇದರಲ್ಲಿ ಎರಡರಿಂದ ಮೂರು ಮುಚ್ಚಳದಷ್ಟು ನಾವು ಡೆಟಾಲನ್ನು ಹಾಕೋಣ. ಅರ್ಧ ಟೇಬಲ್ ಸ್ಪೂನಷ್ಟು ತಿನ್ನುವ ಸೋಡಾವನ್ನು ಹಾಕೋಣ. ನಂತರ ಸ್ವಲ್ಪ ಡಿಟರ್ಜೆಂಟನ್ನು ಕೂಡ ಹಾಕೋಣ, ಸೋಪ್ ಪೌಡರನ್ನು ಕೂಡ ಹಾಕೋಣ. ಇದನ್ನೆಲ್ಲ ನಾವು ಮಿಕ್ಸ್ ಮಾಡೋಣ. ನಂತರ ನಾವು ತೆಗೆದಿರುವಂತಹ ಸೋಫಾ ಕವರನ್ನು ಇದರಲ್ಲಿ ಇದರಲ್ಲಿ ನೆನೆಲಿಕ್ಕೆ ಹಾಕೋಣ. ಇಲ್ಲಿ ನಾನು ಓವರ್ ನೈಟ್ ಎಲ್ಲ ಕವರನ್ನು ನೆನೆಸ್ತಾ ಇದ್ದೀನಿ. ಯಾಕಂದರೆ ಈ ಸೋಫಾ ಕವರ್ಗಳು ತುಂಬ ದಿನಗಳಿಂದ ನಾನು ವಾಶ್ ಮಾಡಿರಲಿಲ್ಲ, ತುಂಬ ಕೊಳೆಯಾಗಿದೆ. ಅದಕ್ಕೋಸ್ಕರ ನಾನು ಇದನ್ನು ಓವರ್ ನೈಟ್ ಇದನ್ನು ನೆನೆಸ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಸೋಫಾ ಕವರ್ ಅಷ್ಟೊಂದು ಕೊಳೆ ಆಗಿಲ್ಲ ಅಂತಂದರೆ ನೀವು ಇದನ್ನು ಎರಡರಿಂದ ಮೂರು ತಾಸುಗಳವರೆಗೆ ನೆನೆಸಲಿಕ್ಕೆ ಹಾಕ್ಬೋದು. ತಿನ್ನುವ ಸೋಡಾ ಹಾಗೂ ಡೆಟಾಲನ್ನು ಹಾಕೋದ್ರಿಂದ ಇದರಲ್ಲಿ ಏನಾದರೂ ಕ್ರಿಮಿ ಕೀಟಗಳೇನಾದರೂ ಇದ್ದರೆ ಅದು ಕೂಡ ಇದರಿಂದ ವಾಶೌಟ್ ಆಗುತ್ತೆ. ಇವಾಗ ನಾನು ವಾಷಿಂಗ್ ಮಿಷಿನಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ ಹಾಗೂ ಸ್ವಲ್ಪ ಡಿಟರ್ಜೆಂಟನ್ನು ಕೂಡ ಹಾಕ್ತಾ ಇದ್ದೀನಿ, ಸೋಪ್ ಪೌಡರ್. ಇವಾಗ ನಾನು ನೆನೆಸಿರುವಂತಹ ಸೋಫಾ ಕವರನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಿ ವಾಶ್ ಮಾಡ್ಕೊಳ್ತೇನೆ. ನೋಡಿ, ಇದರ ನೀರು ಎಷ್ಟೊಂದು ಕೊಳೆಯಾಗಿದೆ, ನೀವು ನೋಡ್ಬೋದು ಎಷ್ಟು ಈ ಸೋಫಾ ಕವರ್ಗಳು ಕೊಳೆಯಾಗಿದ್ದವು ಅಂತ. ಇದನ್ನು ನಾನು ಮಿಷಿನಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೇನೆ. ನಂತರ ಇದನ್ನು ಡ್ರೈ ಮಾಡಿ ಬಿಸಿಲಿನಲ್ಲಿ ಒಣಗಿಸ್ತೇನೆ. ಒಣಗಿಸಾದ ನಂತರ ನಾನು ಇದನ್ನು ಸೋಫಾಗೆ ಪುನಃ ಕವರ್ ಮಾಡ್ಕೊಳ್ತೀನಿ. ಬಿಸಿಲಿನಲ್ಲಿ ಸೋಫಾ ಕವರ್ಗಳು ಚೆನ್ನಾಗಿ ಒಣಗಿಸಿದ ನಂತರ ನಾನು ಇದನ್ನು ಕವರ್ ಮಾಡ್ಕೊಂಡಿದ್ದೀನಿ ಸೋಫಾವನ್ನು, ಹಾಗೂ ಒಂದು ಡಬಲ್ ಬೆಡ್ಶೀಟನ್ನು ಕೂಡ ಇದರ ಮೇಲೆ ಹರಡಿದ್ದೀನಿ, ಅಂದರೆ ಹಾಕಿದ್ದೀನಿ.
ಸೋಫಾದ ಮೇಲೆ ಈ ರೀತಿ ಬೆಡ್ಶೀಟನ್ನು ನೀವು ಹಾಕೋದ್ರಿಂದ ಸೋಫಾ ಬೇಗನೆ ಕೊಳೆಯಾಗುವುದಿಲ್ಲ. ಅದರ ಕವರ್ಗಳನ್ನು ನೀವು ಪದೇ ಪದೇ ವಾಶ್ ಮಾಡಬೇಕಂತಿಲ್ಲ. ಹಾಗೂ ಈ ಸೋಫಾದ ಮೇಲೆ ಹಾಕಿರುವ ಬೆಡ್ಶೀಟ್ ಕೊಳೆಯಾದರೂ ಕೂಡ ನೀವು ವಾರಕ್ಕೊಮ್ಮೆ ಇದನ್ನು ತೆಗೆದು ವಾಶ್ ಮಾಡ್ಬೋದು. ಈ ರೀತಿ ಬೆಡ್ಶೀಟ್ಗಳನ್ನು ನೀವು ವಾರಕ್ಕೊಮ್ಮೆ ಚೇಂಜ್ ಮಾಡೋದ್ರಿಂದ ನಿಮ್ಮ ಮನೆಯೂ ಕೂಡ ಸುಂದರವಾಗಿ ಕಾಣುತ್ತೆ ಹಾಗೂ ಸೋಫಾಗೆ ಕೂಡ ಒಳ್ಳೆಯ ಲುಕ್ ಬರುತ್ತೆ.
ಮತ್ತು ಇದನ್ನು ನಾನು ಫುಲ್ಲಾಗಿ ಹಾಕಿದ್ದೀನಿ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಕೂಡ ನಾನು ಇದನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಅರ್ಧ ಕೂಡ ಹಾಕ್ಬೋದು. ಎಲ್ಲಿ ಸಿಟ್ಟಿಂಗ್ ಏರಿಯಾ ಇದೆ ಅದು ಅಷ್ಟನ್ನು ಕೂಡ ನೀವು ಕವರ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.